ಅಧಿಕಾರ ಸ್ಥಿರವಾಗಿರಲಿ.
ಪ್ರಾಧಿಕಾರದ ಸಭೆಗೆ Mysuru ಲ್ಲಿ ಸಿಎಂ ಆಗಮಿಸಿದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಅಲ್ಲಿ ಇವತ್ತು ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರದ ಸಭೆ ನಡೆಸ್ತೇ ನಡೆಸ್ತೀನಿ ಅಂತ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಸಭೆ ಆರಂಭ ಮಾಡ್ತೀನಿ ಅಂತ ಅಲ್ಲಿ ಹೋಗಿದ್ದಾರೆ ರಾಜವಂಶಸ್ಥರು. ಇದಕ್ಕೆ ನಾವು ಬರೋದಿಲ್ಲ, ಕೋರ್ಟಲ್ಲಿ ಇದೆ ವಿಚಾರ ಅಂತ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸೊ ಸಿದ್ದರಾಮಯ್ಯ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಮೂಡಾ ಪ್ರಕರಣದಲ್ಲಿ ಕೊಂಚ ರಿಲ್ಯಾಕ್ಸ್ ಸಿಕ್ಕಿತ್ತು ಸಿದ್ದರಾಮಯ್ಯ ಅವರಿಗೆ ಕೋರ್ಟ್ ವಿಚಾರಣೆಯಲ್ಲಿ. ಇವತ್ತು Mysuru ಗೆ ಹೋಗಿದ್ದಾರೆ, ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರದ ಸಭೆ ನಡೆಸ್ತೀನಿ ಅಂತ ಹೋಗಿದ್ದಾರೆ. ಸೊ ಮೂಡಾದಲ್ಲಿ ಆಫ್ ಆಗಿದ್ದ ಮೂಡು ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ವಿಚಾರದಲ್ಲಿ ಸಿಎಂಗೆ ಫ್ರೆಶ್ ಆಗಿ ಮತ್ತೆ ಉತ್ಸಾಹ ಬಂದಿದ್ಯಾ ಅನ್ನುವಂಥ ಪ್ರಶ್ನೆ. ಏನ್ ಮಾಡ್ತಾರೆ? ಪ್ರಾಧಿಕಾರದ ಸಭೆ ನಡೆಸ್ತೀನಿ ಅಂತ ಹೋಗಿದ್ದಾರೆ. ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ಸಭೆ ನಡೆಸೇ ನಡೆಸ್ತೀನಿ ಅಂತ ಮಾಧ್ಯಮಗಳಿಗೆ ಮಾತನಾಡ್ತಾ ಇದ್ದಿದ್ದನ್ನ ನೀವೇ ನೋಡಿದ್ರಿ. ರಾಜವಂಶಸ್ಥರು ಹೇಳೋದೇನು ಅಂತಂದ್ರೆ, ಅದು ಆ, ರಾಜಸ್ವ ಹೇಗೆ ಇದೆಯೋ ಅದೇ ರೀತಿನಲ್ಲಿ ಪಾರಂಪರಿಕವಾಗಿ ರಾಜಸತ್ತೆ ಉಳಿಸ್ಕೊಂಡಿದೆ ಅದನ್ನ ಅದನ್ನ ಅದು ಕೋರ್ಟಲ್ಲಿದೆ ಅದು ಕೇಸು. ಇವ್ರು ಅಭಿವೃದ್ಧಿ ಮಾಡ್ತೀನಿ ಅಂತ ಹೋಗಕ್ಕಾಗಲ್ಲ, ನಾವೇ ನೋಡ್ಕೋತೀವಿ ಅದನ್ನ, ಅದು ನಮ್ಮ ಪಾರಂಪರಿಕ ಸ್ವತ್ತದು ಚಾಮುಂಡಿ ಬೆಟ್ಟ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿರುವಾಗ ದಯವಿಟ್ಟು ಯಥಾಸ್ಥಿತಿ ಕಾಪಾಡಿ ಅನ್ನೋದು ಯದುವೀರ್ ಒಡೆಯರ್ ಅವರ ಮನವಿ.
ಸೈಡಲ್ಲಿ ನಾನು ಫೋನ್ ನೋಡ್ತಾ ಇದ್ದೀನಿ, ಹೆಂಗ್ ತಳ್ತಾ ಇದೀರ ಅಂತ ಎಲ್ಲರೂ ಇಲ್ಲಿ ಎಲ್ಲಾನು ತಳ್ತಾ ಇದೀರ ಅಲ್ಲಿ. ಓ ಏನ್ ದರ್ಪ ತೋರಿಸ್ತಾರೆ, ದರ್ಪ ಅಲ್ಲಿ ನಮಗೂ ದರ್ಪ ತೋರಿಸ್ಬಿಡ್ತದೆ ಅಲ್ಲಿ. ಓ.
Welcome back. C M Siddaramaiah ಪತ್ನಿಗೂ ಸಂಕಷ್ಟ ಎದುರಾಗಲಿದೆಯಾ ಮೂಡಾ ಕೇಸ್ನಲ್ಲಿ? ಪಾರ್ವತಿ ಅವರನ್ನು ಕೂಡ ವಿಚಾರಣೆ ಮಾಡಬೇಕು ಅಂತ ಪೊಲೀಸರಿಗೆ ದೂರು ಕೊಡಲಾಗಿದೆ. Mysuru ಪೊಲೀಸ್ ಆಯುಕ್ತರಿಗೆ ಸ್ನೇಹಮಯಿ ಕೃಷ್ಣ ಮನವಿ ಮಾಡಿದ್ದಾರೆ. ಪಾರ್ವತಿ ಅವರ ವಿರುದ್ಧ ಲಕ್ಷ್ಮೀಪುರಂ ಠಾಣೆಗೆ ದೂರು ನೀಡಿದ್ದೇನೆ. ಆರು ದಿನಗಳಾದ್ರೂ ಕೂಡ ದೂರನ್ನ ಗಂಭೀರವಾಗಿ ಪರಿಗಣಿಸಿಲ್ಲ. ನಿನ್ನೆ ರಾತ್ರಿ ಪಾರ್ವತಿ Mysuru ಗೆ ಬಂದಿದ್ದಾರೆ, ಅವರನ್ನ ವಿಚಾರಣೆ ಮಾಡಿ ಅಂತ ಆಯುಕ್ತರಿಗೆ ಮನವಿ ಮಾಡಿದ್ದೀನಿ, ಮೇಲ್ ಮೂಲಕ ಮನವಿ ಮಾಡಿದ್ದೀನಿ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ.
ಮುಡಾ ಪ್ರಕರಣದಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟ್ ಆಗಲಿದೆಯಾ ಇದು? ಪಾರ್ವತಿ ಅವರನ್ನು ಕೂಡ, ಸಿಎಂ ಪತ್ನಿ ಪಾರ್ವತಿ ಅವರನ್ನು ಕೂಡ ವಿಚಾರಣೆ ಮಾಡ್ತಾರಾ? ವಿಚಾರಣೆ ಮಾಡಿ ಅಂತ ಪೊಲೀಸರಿಗೆ ಮೇಲ್ ಮುಖಾಂತರ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಸ್ನೇಹಮಯಿ ಕೃಷ್ಣ ಹೇಳ್ತಿದ್ದಾರೆ. ಸೊ ಒಂದ್ ಕಡೆ ಇವತ್ತು ಬೆಳಗ್ಗೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ದಾರೆ ಸಿಎಂ, ಅಲ್ಲಿ ಪ್ರಾಧಿಕಾರದ ಸಭೆ ನಡೆಸ್ತೀನಿ ಅಂತ ಹೋಗಿದ್ದಾರೆ. ಆ ಮತ್ತೊಂದ್ ಕಡೆ ಪಾರ್ವತಿ ಅವರನ್ನ ಈ ರೀತಿ ವಿಚಾರಣೆಗೆ ಒಳಪಡಿಸ್ಬೇಕು ಅಂತ ಸ್ನೇಹಮಯಿ ಕೃಷ್ಣ ಮನವಿ ಮಾಡಿದ್ದಾರೆ. ಯಾಕಂತಂದ್ರೆ ಅವರ ಹೆಸರಿನಲ್ಲಿ ಇದೆಲ್ಲವೂ ಕೂಡ ಫೈಲ್ ಆಗಿರ್ತಕ್ಕಂಥದ್ದು, ಇದರಲ್ಲಿ ಅವರು ನೇರವಾಗಿ ಭಾಗಿಯಾಗಿದ್ದಾರೆ, ಅವರದ್ದೇ ಸಿಗ್ನೇಚರ್ ಇರುವಂತದ್ದು. ಹಾಗಾಗಿ ಅವರನ್ನ ವಿಚಾರಣೆಗೆ ಒಳಪಡಿಸಬೇಕು, ಮುಖ್ಯಮಂತ್ರಿಗಳ ಹೆಂಡತಿ ಆಗಿರೋದ್ರಿಂದ ಅವರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಆ ಇವರೆಲ್ಲ ಪೊಲೀಸ್ ಹಿರಿಯ ಅಧಿಕಾರಿಗಳು ಹಿಂಜರಿಬಹುದೇನೋ ಅವರು ಸಿಎಂ ಪತ್ನಿ ಅಂತ. ಆದ್ರೆ ಖಂಡಿತವಾಗ್ಲೂ ಹಾಗೆ ಹಿಂಜರಿಕೆ ಮಾಡ್ಕೊಳ್ಳದೆ ಅವರನ್ನು ಕೂಡ ಅಪ್ಡೇಟ್ ಪಡ್ಕೊಂಡ ಪ್ರತಿನಿಧಿ ವಿನೋದ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಸಿಎಂ ಪತ್ನಿ ಪಾರ್ವತಿ ಅವರನ್ನ ವಿಚಾರಣೆ ಮಾಡಬಹುದಾದ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ?
ಶ್ರೀಲಕ್ಷ್ಮಿ, ಸದ್ಯಕ್ಕೆ ಸಿಎಂ ಪತ್ನಿಯವರನ್ನ ವಿಚಾರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಆ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಸ್ಪಷ್ಟವಾದಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ. ಯಾಕಂತಂದ್ರೆ ಕಳೆದ ಆರು ದಿನಗಳ ಹಿಂದೆ ಸ್ನೇಹಮಯಿ ಕೃಷ್ಣ ಅವರು ಏನು ರಿಪಬ್ಲಿಕ್ ಕನ್ನಡದಲ್ಲಿ ಒಂದು ವರದಿ ಪ್ರಸಾರ ಆಗಿತ್ತು. ಈ ಒಂದು ಸಹಿ ವ್ಯತ್ಯಾಸದ ವಿಚಾರದಲ್ಲಿ ಅಂದ್ರೆ ಮೂಡಾ ದಾಖಲಾತಿಯಲ್ಲಿ ಇರುವಂತಹ ಸಹಿ ಇರ್ಬೋದು ಮತ್ತು ಸಿಎಂ ಅವರು ಅಧಿಕೃತ ಟ್ವಿಟರ್ ನಲ್ಲಿ ಬಿಡುಗಡೆ ಮಾಡಿದಂತಹ ಸಹಿ ಇರ್ಬೋದು, ಈ ಎರಡು ಸಹಿಗಳಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳಿದ್ದು ಈ ವಿಚಾರವನ್ನು ಇಟ್ಕೊಂಡು ಸ್ನೇಹಮಯಿ ಕೃಷ್ಣ ಅವರು ಲಕ್ಷ್ಮೀಪುರಂ ಠಾಣೆಗೆ ಒಂದು ದೂರನ್ನು ಕೊಟ್ಟಿದ್ರು. ಆ ಅದಕ್ಕೆ ಒಂದು ಎನ್ ಸಿ ಆರ್ ಕಾಪಿಯನ್ನು ಕೂಡ ಪಡ್ಕೊಂಡಿದ್ರು. ಆ ಎನ್ ಸಿ ಆರ್ ಕಾಪಿ ಆದ ಸಂದರ್ಭದಲ್ಲಿ ಎನ್ ಸಿ ಆರ್ ಆದ ಸಂದರ್ಭ ಯಾವುದೇ ಪ್ರಕರಣ ಇದ್ರು ಕೂಡ ಆರು ದಿನಗಳ ಒಳಗೆ ಅವರನ್ನ ಕರೆದು ಈ ಬಗ್ಗೆ ವಿಚಾರಣೆ ಮಾಡಿ ಅದಾಲತ್ತಲ್ಲಿ ಎಫ್ ಐ ಆರ್ ಮಾಡಬೇಕು ಬೇಡವಾ ಅನ್ನೋದ್ರ ಬಗ್ಗೆ ಪೊಲೀಸರು ತೀರ್ಮಾನ ಮಾಡ್ಬೇಕಾಗುತ್ತೆ. ಆದ್ರೆ ಆರು ದಿನಗಳು ಕಳೆದ್ರು ಕೂಡ ಅವರನ್ನ ವಿಚಾರಣೆ ಮಾಡಿಲ್ಲ. ಸೊ ಹೀಗಾಗಿ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಕೂಡ ದೂರಲ್ಲಿ ಉಲ್ಲೇಖ ಮಾಡಿರುವಂತದ್ದು, ಈಗಾಗಲೇ ಸಿಎಂ ಪತ್ನಿ ನಿನ್ನೆ ರಾತ್ರಿ Mysuru ಇಗೆ ಬಂದಿದ್ದಾರೆ, ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ.
Right
ಸೊ ಹೀಗಾಗಿ ಅವರನ್ನ ಕರೆದು ವಿಚಾರಣೆ ಮಾಡಿ ಅಂತ ಹೇಳಿ ಒಂದು ಪೊಲೀಸ್ ಆಯುಕ್ತರಿಗೆ ಒಂದು ಪತ್ರವನ್ನು ಕೂಡ ಬರೆದಿರುವಂತದ್ದು. Srilakshmi.
right thank you Vinod ಡೀಟೇಲ್ಸ್ಗಾಗಿ. ಇದನ್ನ ಮುಂದೆ ಹೇಗೆ ತಗೊಂಡು ಹೋಗ್ತೀರಾ? ಈಗ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದು ಒಂದು, ಕೋರ್ಟ್ ಏನ್ ಹೇಳುತ್ತೆ ಅದನ್ನ ಮಾಡ್ಲೇಬೇಕಾಗುತ್ತೆ, ಸಂವಿಧಾನನ ನಾವು ಗೌರವಿಸಬೇಕು. ಬಟ್ ಒಂದು ವೇಳೆ ಇದನ್ನ ಈಗ ಮುಂದೆ ಹೋರಾಟನೇ ಆಗೋದಾದ್ರೆ, ಯಾಕಂದ್ರೆ ಸಿದ್ದರಾಮಯ್ಯನವ್ರು ಸುಲಭಕ್ಕೆ ಬಿಡೋ ತರ ಇಲ್ಲ ಇದನ್ನ. ಒಂದ್ ವೇಳೆ ಅವರು ಇದನ್ನ ಇಲ್ಲ ನಾವೇ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಹೀಗೆ ಪ್ರಾಧಿಕಾರ ಹೀಗೆ ಸಭೆ ನಡೆಸ್ಕೊಂಡು ಹೀಗೆ ಮುಂದುವರೆದ್ರೆ ನೀವೇನ್ ಮಾಡ್ತೀರಾ ನೆಕ್ಸ್ಟ್?
ನಮಗೆ ನಮ್ಮ ಭಾರತದ ಏನು ಕಾನೂನು ವ್ಯವಸ್ಥೆ ಇದೆ, ಅದರಲ್ಲಿ ಸಂಪೂರ್ಣವಾದ ವಿಶ್ವಾಸ ಇದೆ.
ಹ್ಮ್
ನಾವೆಲ್ಲರೂ ಕಾನೂನು ಮುಂದೆ ಸಾಮಾನ್ಯವಾಗಿ ಕಾನೂನು ನಮ್ಮನ್ನೇ ನೋಡುತ್ತೆ. ಸೊ ಅದಕ್ಕಾಗಿ ಕಾನೂನು ಮುಂದೆ, ದೇವ್ರ ಮುಂದೆ ನಾವೆಲ್ಲರೂ ಒಂದೇ ಇದು ಆಲ್ ಈಕ್ವಲ್.
ಹ್ಮ್
ಅದಕ್ಕಾಗಿ ಅದೇನು ಕಾನೂನು ಮೂಲಕ ಏನು ಆದೇಶ ಬರುತ್ತೆ ಅಥವಾ ತಾಯಿ ಚಾಮುಂಡೇಶ್ವರಿ ಏನು ಆಶೀರ್ವಾದ ಮಾಡ್ತಾಳೋ ಅದನ್ನ ನಾವು ನೋಡ್ಕೊಂಡು ಮುಂದುವರಿತೀವಿ.
ಯದುವೀರ್ ಅವರು ಅವ್ರು ಹೇಳ್ತಾ ಇರೋದು ಚಾಮುಂಡಿ ಬೆಟ್ಟ ಹಂಗ ಅಭಿವೃದ್ಧಿ ಮಾಡ್ಬೇಕು, ಹಿಂಗ ಅಭಿವೃದ್ಧಿ ಮಾಡ್ಬೇಕು, ಅದನ್ನ ನಾವು ಅದು ಪ್ರಜಾಪ್ರಭುತ್ವ ಇದು, ಹಂಗಾಗಿ ಅದು ಎಲ್ಲರಿಗೂ ಸೇರುತ್ತೆ, ಹಂಗಾಗಿ ನಾವು ಸಭೆ ಮಾಡ್ಬೇಕು, ಈ ತರದೆಲ್ಲ ಸಾಕಷ್ಟು ವರ್ಷನ್ಸ್ ಇದೆ ಅವ್ರದ್ದು. ನೀವೇನ್ ಹೇಳಕ್ ಬಯಸ್ತೀರಾ ಅದಕ್ಕೆ?
ಪ್ರಜಾಪ್ರಭುತ್ವದ ವ್ಯವಸ್ಥೆ ಹಿಂದೆನೆ ಎಲ್ಲಾ ದೇವಾಲಯಗಳು ಸಾರ್ವಜನಿಕ ಸಾರ್ವಜನಿಕರಿಗೆ ಸೇರಿರುವಂಥದ್ದು.
ಹ್ಮ್
ಇದು ಯಾವತ್ತೂ ಯಾರೇ ಒಬ್ರಿಗೂ ಸೇರಿರಲಿಲ್ಲ.
ಹ್ಮ್
ಬರೀ ಪಾರಂಪರೆ ಏನಿದೆ ಅದು ಅದಕ್ಕೆ ಕೆಲವು ದೇವಸ್ಥಾನಗಳಿಗೆ ಪೋಷಕರು ಅಂತ ಇರ್ತಾ ಇದ್ರು.
ಹ್ಮ್
ಅದು ಒಂದು ಗ್ರಾಮೀಣ ಮಟ್ಟದ ದೇವಸ್ಥಾನದ ಇಂದ ಹಿಡಿದು ಇಲ್ಲಿ ನಗರದಲ್ಲಿರುವಂತದ್ದು ದೊಡ್ಡ ದೇವಾಲಯಗಳಿಗೂ ಒಂದು ಪೋಷಕರ ಒಂದು ಸ್ಥಾನ ಇತ್ತು.
ಹ್ಮ್
ಅದೇ ರೀತಿ ಅರಮನೆಯ ಒಂದು ಸ್ಥಾನ ಇತ್ತು. ಅದು ಒಂದೇ ಅಲ್ಲ, ಧಾರ್ಮಿಕ ಹಕ್ಕುಗಳು ನಾವು ಯಾವತ್ತೂ ಬಿಟ್ಟಿಲ್ಲ.
ಹ್ಮ್
ನಮ್ಮ ಧಾರ್ಮಿಕ ಆಚರಣೆಗಳನ್ನು ಮುಂದುವರಿಯುವಂಥದ್ದು ನಮ್ಮ ಹಕ್ಕು ಇದೆ, ಅದನ್ನ ನಾವು ಮುಂದುವರಿತಾ ಹೋಗ್ತೀವಿ.
ಹ್ಮ್ ಹ್ಮ್
ದೇವಸ್ಥಾನದ ವಿಚಾರದಲ್ಲಿ ಅದು ದೇವಸ್ಥಾನಕ್ಕೆ ನೀವು ಏನೇನು ಇವಾಗ ಅದರ ಶಾಸ್ತ್ರೋಕ್ತವಾಗಿ ಹೇಗ್ ನಡಿಬೇಕು ಅದೇ ರೀತಿ ನಡಿಬೇಕು ಅಂತ ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್ ರೈಟ್, ಧನ್ಯವಾದಗಳು ಯದುವೀರ್ ಅವರೇ republic Kannada ದೊಂದಿಗೆ ಮಾತನಾಡಿದ್ದಕ್ಕೆ. ಟಿ ಗ್ಯಾಂಗ್ ವಿರುದ್ಧ ದೋಷಾರೋಪಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಚಾರ್ಜ್ ಶೀಟ್ ಅಲ್ಲಿ ದಾಸನಿಗೆ ಪ್ರಮೋಷನ್ ಸಿಗತ್ತಾ, ಸ್ಥಾನ ಬೇರೆ ಆಗತ್ತಾ? ಜೈಲ್ ಸೆಲ್ನಲ್ಲಿ ಅನುಕ್ಷಣವೂ ಕೂಡ ಕಾಟೇರ್ನಿಗೆ ಟೆನ್ಷನ್. ದೋಷಾರೋಪ ಪಟ್ಟಿ ಸಲ್ಲಿಕೆನಲ್ಲಿ ಏನೇನಿರತ್ತೆ, ದರ್ಶನ್ ಯಾವ ಪೊಸಿಷನ್ಗೆ ಮೂವ್ ಆಗ್ತಾರೆ, ಅಂದ್ರೆ ಆರೋಪಿ ನಂಬರ್ ಒನ್ ಆಗ್ತಾರಾ ಅನ್ನುವಂಥ ಒಂದು ಅನುಮಾನ ಬಹಳ ದಟ್ಟವಾಗಿರ್ತಕ್ಕಂಥದ್ದು. ಸೊ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಖಾಕಿ ಎಲ್ಲ ಸಿದ್ಧತೆಗಳನ್ನ ಮಾಡ್ತಾ ಇದೆ. ಇದು ಮೊದಲನೇ ಚಾರ್ಜ್ ಶೀಟ್ ಆಗುತ್ತೆ, ಆ ನಂತರ ಇನ್ನೊಂದು ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡ್ಲಾಗತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ ಎರಡು ತಿಂಗಳ ನಂತರದಲ್ಲಿ. ಆದ್ರೆ ಈಗ ಮೊದಲನೇ ಚಾರ್ಜ್ ಶೀಟ್ ಅಲ್ಲಿ ಏನಿರತ್ತೆ ಅಂತ, ಯಾಕೆ ಚಾರ್ಜ್ ಶೀಟು ಕುತೂಹಲ ಕೆರಳಿಸ್ತಾ ಇದೆ ಅಂದ್ರೆ, ಇಷ್ಟರವರೆಗೆ ಪೊಲೀಸರು ಸಂಗ್ರಹ ಮಾಡಿರ್ತಕ್ಕಂಥ ಸಾಕ್ಷಿಗಳ ಮುಖಾಂತರ ಕೋರ್ಟ್ಗೆ ಏನಂತ ಪ್ರೊಡ್ಯೂಸ್